ಕ್ಷೇತ್ರದ ಶಾಲೆಗಳಲ್ಲಿ ಕಲಿಕಾ ಗುಣಮಟ್ಟ ಸ್ವಲ್ಪ ಕಡಿಮೆ ಆಗ್ತಿದೆ, ಶಾಸಕ ಎಸ್.ಎನ್ ನಾರಾಯಣಸ್ವಾಮಿ ಬೇಸರ. E5 ನ್ಯೂಸ್ಗೆ ಸ್ವಾಗತ. ಗ್ರಾಮೀಣ ಪ್ರದೇಶದ ಮಕ್ಕಳು, ರೈತರ ಮಕ್ಕಳು, ಬಡವರ ಮಕ್ಕಳು ನಿಮ್ಮನ್ನು ನಂಬಿ ಶಾಲೆಗೆ ಬರ್ತಾರೆ. ಹಾಗಾಗಿ ಶಿಕ್ಷಕರು ಮಕ್ಕಳನ್ನ ತಮ್ಮ ಮಕ್ಕಳಂತೆ ಭಾವಿಸಿ ತಮ್ಮಲ್ಲಿನ ವಿದ್ಯೆಯನ್ನ ಮಕ್ಕಳಿಗೆ ಧಾರೆ ಎರಿಬೇಕು ಅಂತ ಶಾಸಕ ಎಸ್.ಎಂ ನಾರಾಯಣಸ್ವಾಮಿ ಶಿಕ್ಷಕ ಬಂಧುಗಳಿಗೆ ಮನವಿ ಮಾಡಿದ್ರು. ಬಂಗಾರಪೇಟೆ ಪಟ್ಟಣದ ಎಸ್ಎನ್ ರೆಸಾರ್ಟ್ನಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಭಾರತ ರತ್ನ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಜನ್ಮದಿನೋತ್ಸವದ ಅಂಗವಾಗಿ ಶಿಕ್ಷಕರ ದಿನಾಚರಣೆ ಸಮಾರಂಭದ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ನಾವೆಲ್ಲರೂ ಈ ಮಟ್ಟಕ್ಕೆ ಬೆಳೆಯಲು ಶಿಕ್ಷಕರೇ ಕಾರಣ. ಶಿಕ್ಷಕ ವೃತ್ತಿ ಪವಿತ್ರವಾದದ್ದು. ಹಾಗಾಗಿ ನಿಮ್ಮನ್ನು ನಂಬಿ ಪೋಷಕರು ಶಾಲೆಗೆ ದಾಖಲು ಮಾಡ್ತಾರೆ. ತಾವುಗಳು ತಮ್ಮಲ್ಲಿರುವ ವಿದ್ಯೆಯನ್ನು ಮಕ್ಕಳಿಗೆ ಬಿತ್ತಬೇಕು. ಆ ಮೂಲಕ ಮಕ್ಕಳನ್ನು ಭವಿಷ್ಯದ ಉತ್ತಮ ಪ್ರಜೆಗಳನ್ನಾಗಿ ಮಾಡುವ ಜವಾಬ್ದಾರಿ ನಿಮ್ಮದಾಗಿದೆ ಅಂತ ಶಿಕ್ಷಕರಿಗೆ ಒಂದು ಸಣ್ಣ ಕತೆ ಮೂಲಕ ತಿಳಿ ಹೇಳಿದರು. ಇದಕ್ಕೂ ಮುನ್ನ ಗ್ರೇಡ್ 2 ತಹಶೀಲ್ದಾರ್ ಗಾಯತ್ರಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಕೆ ಶಶಿಕಲಾರವರುಗಳು ಕಾರ್ಯಕ್ರಮದ ಕುರಿತು ಮಾತನಾಡಿ ಶಿಕ್ಷಣ, ಶಿಕ್ಷಕರ ಪಾತ್ರ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ 30ರಿಂದ 35 ವರ್ಷಗಳ ಕಾಲ ದೀರ್ಘ ಸೇವೆ ಸಲ್ಲಿಸಿ ವಯೋನಿವೃತ್ತರಾದ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳ ಶಿಕ್ಷಕ ಶಿಕ್ಷಕಿಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭಾಧ್ಯಕ್ಷ ಎಂ ಗೋವಿಂದ, ತಾಲೂಕು ಪಂಚಾಯಿತಿ ಇಒ ಎಚ್ ರವಿಕುಮಾರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ರವಿ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ರವಿ, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಬಿಟಿ ಯುವರಾಜ, ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಸಿ ಅಪ್ಪಯ್ಯಗೌಡ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಎಂಆರ್ ಆಂಜನೇಯಗೌಡ, ಖಾಸಗಿ ಶಾಲೆಗಳ ಶಿಕ್ಷಕರ ತಾಲೂಕು ಅಧ್ಯಕ್ಷ ಎಲ್ ರಾಮಕೃಷ್ಣಪ್ಪ, ಅನುದಾನಿತ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಎಚ್ಎಲ್ ಆನಂದ್ ಸೇರಿದಂತೆ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ಶಿಕ್ಷಕರು ಭಾಗಿಯಾಗಿದ್ದರು. Tumatagere Shivaraju M, E5 news, Bangarpet.
ಇವರನ್ನು ನಾವು ನೆನೆಸ್ಕೊಳ್ಳೇಬೇಕು. ಇದರೊಟ್ಟಿಗೆ ನಾವೆಲ್ಲ ಹೇಳ್ತೀವಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈಗ ಯಾರು ಈ ಶ್ಲೋಕ ಹೇಳೋದಿಲ್ಲ. ಮಕ್ಕಳಿಗೆ ಹೇಳ್ಕೊಳ್ಳಿ, ಏ ಒಡೆಯ ಗುರುವೇ ನಮಃ ಅಂತ. ಆದರೂ ಕೂಡ ಏನು ಶ್ಲೋಕ ಇದೆ, ಇದು ಜೀವನವನ್ನು ರೂಪಿಸ್ತಕ್ಕಂಥ ಅಕ್ಷರ ನಮ್ಮನ್ನು ಸರಿದಾದ ಶ್ಲೋಕ ಅಂತ ನಾನಾದರೂ ಭಾವಿಸ್ತೇನೆ. ಗುರುವೇ ದೇವರು, ಗುರುವೇ ತಂದೆ ತಾಯಿ, ಗುರು ಒಬ್ಬ ಗೆಳೆಯ, ಗುರು ತತ್ವಜ್ಞಾನಿ, ಚಿಂತಕ ಅಂತೆಲ್ಲ ಕೂಡ ನಾವು ಗುರುವನ್ನ ಬಣ್ಣಿಸ್ತೇವೆ. ಗುರು ಅಂದರೆ ಬರೀ ಶಾಲೆಯಲ್ಲಿ ಪಾಠ ಮಾಡ್ತಕ್ಕಂಥ ಗುರು ಅಲ್ಲ. ಗುರು ಅಂದರೆ ಒಬ್ಬ ವಿದ್ಯಾರ್ಥಿಯ ಜೀವನವನ್ನ ಕಟ್ಟತಕ್ಕಂಥ ಶಕ್ತಿ ಇರ್ತಕ್ಕಂಥವನು ಈ ಗುರು.
ಇವತ್ತು ನಾವು ಗುರು ಏನು ಹೇಳ್ತಾರೆ, ಅಧ್ಯಯನಶೀಲರಾಗಿರಬೇಕು, ಶಿಕ್ಷಣ ಜ್ಞಾನ ಭಂಡಾರಿಗಳಾಗಿ ಸಂವೇದನಶೀಲರಾಗಿರಬೇಕು, ಭವಿಷ್ಯದ ಒಂದು ಆಶೋತ್ತರಗಳನ್ನು ನಾವು ನೆನೀತೀವಿ. ನನ್ನ ತಾಲೂಕಲ್ಲೂ ಕೂಡ ನಾನು ಕಂಡಾಗೆ ಸುಮಾರು 12 ವರ್ಷಗಳಿಂದ ಕೂಡ ತಾವೆಲ್ಲ ಕೂಡ ಉತ್ತಮವಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀರಿ. ಯಾಕೋ ಇತ್ತೀಚಿನ ದಿನಮಾನಗಳಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳ ಕಲಿಕೆ ಗುಣಮಟ್ಟ ಪರ್ಸೆಂಟೇಜ್ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ. ನಾನು ನಿಮ್ಮಲ್ಲಿ ಇಷ್ಟೇ ಮನವಿ ಮಾಡ್ತೇನೆ, ಗ್ರಾಮೀಣ ಭಾಗದ ಮಕ್ಕಳು, ಬಡವರ ಮಕ್ಕಳು, ರೈತರ ಮಕ್ಕಳು, ಅವರೆಲ್ಲ ಕೂಡ ತಮ್ಮ ಮಕ್ಕಳಿದ್ದ ಹಾಗೆ. ಆ ಕೂಲಿ ಮಾಡ್ತಕ್ಕಂಥವರು, ಆ ಬಡವರು ತಮ್ಮನ್ನೇ ತಂದೆ ತಾಯಿ ಅಂತ ನಂಬಿ ಆ ಮಕ್ಕಳನ್ನು ತಮ್ಮ ಶಾಲೆಗೆ ಕಳಿಸ್ಕೊಡ್ತಾರೆ. ತಾವು ತಮ್ಮಲ್ಲಿದ್ದಿರ್ತಕ್ಕಂಥ ವಿದ್ಯೆಯನ್ನು ಅವರಿಗೆ ಧಾರೆ ಎರೆದ್ರೆ ಬಹುಶಃ ಅವೆಲ್ಲ ಕೂಡ ಮುಂದಿನ ದಿನಮಾನಗಳಲ್ಲಿ. ಇವತ್ತು ನಮ್ಮ ಗಾಯತ್ರಿ ಮೇಡಮ್ ಬಂದಾಗ ಭಾಳ ಖುಷಿ ಆಯಿತು. ಸರ್, ನಾನು ಲೆಕ್ಚರರ್ ಆಗಿದ್ದೆ, ಅನೇಕ IAS, KAS ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದೆ ಅಂತ. ಈಗ ನನಗೊಂದು ಹ್ಯಾಂಡ್ ಸಿಕ್ತು, ಒಂದು ಕಡೆ ಖುಷಿ ಆಯಿತು. ಗಾಯತ್ರಿ ಮೇಡಮ್ ಅವರನ್ನು ಲೆಕ್ಚರರ್ ಆಗಿ ಪಾರ್ಟ್ ಟೈಮ್ ಬಳಸ್ಕೋಬೋದು. ಯಾಕೆಂದರೆ ಅನುಭವ, ವಿದ್ಯೆ ಯಾರ ಆಸ್ತಿನೂ ಅಲ್ಲ. ವಿದ್ಯೆಯನ್ನು ಯಾರೂ ಕೂಡ ಕದೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಇವತ್ತು ಏನು ಗಾಯತ್ರಿ ತಹಸೀಲ್ದಾರ್ ಆಗಿರ್ತಕ್ಕಂಥ ಗಾಯತ್ರಿ ಮೇಡಮ್ ಅವರಿಗೆ ಬೇಗ ಗ್ರೇಡ್ 1 ಆಗಲಿ, ತಹಸೀಲ್ದಾರ್ ಆಗಿ, AC ಆಗಿ, DC ಆಗಿ ಕೆಲಸ ಮಾಡ್ತಕ್ಕಂಥ ಒಂದು ಭಾಗ್ಯ ಅವ್ರಿಗೆ ಸಿಗಲಿ. ಇದರೊಟ್ಟಿಗೆ ಅವರ ಮಾರ್ಗದರ್ಶನದಲ್ಲಿ ಇದೇ SN ಅಲ್ಲಿ ಇನ್ನು ಈ ವರ್ಷದಿಂದ ಒಂದು ಕೋಚಿಂಗ್ ಕ್ಲಾಸ್ಗಳನ್ನು, KAS IAS coaching ಕ್ಲಾಸ್ಗಳು ಮಾಡೋದಕ್ಕೆ ತಯಾರಿ ಮಾಡಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಪಡೆದು ಯಾವೆಲ್ಲ ಲೆಕ್ಚರರ್ಸನ್ನು ಕರೆಸಬೇಕು, ಯಾವ ರೀತಿ ಮಾಡಬೇಕು ಅಂತೇಳಿ ಅವರೊಟ್ಟಿಗೆ ಇನ್ನೂ ಒಂದು ನಿಮ್ಮ ಒಂದು ನಾಲ್ಕೈದು ಟೀಚರನ್ನು ಒಂದು ಗುಂಪು ಮಾಡಿ ಬಹುಶಃ ಆ ಕಾರ್ಯಕ್ರಮ ಕೂಡ ಪ್ರಾರಂಭ ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ, ಒಂದು ಸಣ್ಣ ಕತೆ. ನಮ್ಮ PS Srinivas ಅವರು ಲೆಕ್ಚರರ್. ಸರ್, ನೀವು ಒಂದು ಕತೆ ಹೇಳಬೇಕು, ಇದನ್ನು ಚಿಕ್ಕ ಕತೆ ಹೇಳಬೇಕು ಅಂದರು. ನನಗೆ ಕತೆ ಹೇಳೋ ಅಭ್ಯಾಸ ಇಲ್ಲ, ಆದರೂ ಕೂಡ ನಮ್ಮ ಶ್ರೀನಿವಾಸ್ ಅವರ ಅಪೇಕ್ಷೆ, ಆಸೆ ಮೇರೆಗೆ ಒಂದು ಸಣ್ಣ ಕಥೆಯನ್ನು ಹೇಳ್ತೇನೆ. ಈ ಕೋಸ.